ಕೃಷ್ಣರಾಜಪೇಟೆ ತಾಲ್ಲೂಕಿನ ಕಿಕ್ಕೇರಿ ಹೋಬಳಿ ಮಟ್ಟದ ಛಾಯಾ ಸಂಘದ ಉದ್ಘಾಟನಾ ಸಮಾರಂಭವನ್ನು ಇಂದು ಪಟ್ಟಣದ ಕುರುವಿನಶೆಟ್ಟಿ ಸಮುದಾಯ ಭವನದಲ್ಲಿ ಅದ್ದೂರಿಯಾಗಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಕೆಎಸ್ ಪ್ರಭಾಕರ್ ವಹಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕೆಪಿಸಿಸಿ ಸದಸ್ಯ ಕಿಕ್ಕೇರಿ ಸುರೇಶ್, ಆರ್ಟಿಒ ಸಂಘದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್, ಬಿಜಿಎಸ್ ವಿದ್ಯಾಸಂಸ್ಥೆ ಕಾರ್ಯದರ್ಶಿಗಳಾದ ರಾಮಕೃಷ್ಣೇಗೌಡರು, ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಐನೂರಹಳ್ಳಿ ಮಲ್ಲೇಶ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಅವರು, ಛಾಯಾಗ್ರಾಹಕ ವೃತ್ತಿ ಎಂದರೆ ಅತ್ಯಂತ ಶ್ರೇಷ್ಠವಾದುದು. ಪುರಾತನ ಕಾಲದ ನೆನಪುಗಳನ್ನು ಇಂದಿಗೂ ಪ್ರಸ್ತುತಪಡಿಸುವಲ್ಲಿ ಛಾಯಾಗ್ರಾಹಕರು ಪ್ರಮುಖ ಪಾತ್ರ ವಹಿಸಿರುತ್ತಾರೆ. ಅಲ್ಲದೆ ದಶಕಗಳ ನೆನಪುಗಳನ್ನು ಒಂದು ಚಿತ್ರದ ಮೂಲಕ ನೆನಪಿಸುವ ಕಲೆ ಛಾಯಾಗ್ರಹಣದಿಂದ ಮಾತ್ರ ಸಾಧ್ಯ ಎಂದು ಶ್ಲಾಘಿಸಿದರು. ಇತ್ತೀಚಿನ ದಿನಗಳಲ್ಲಿ ಛಾಯಾಗ್ರಾಹಕ ಶುಭ ಸಮಾರಂಭಗಳು ಹಾಗೂ ಅಶುಭದ ಸಮಯದ ವೇಳೆಯೂ ಅವರ ಪಾತ್ರ ಅಪಾರವಾದುದು. ವಿವಾಹ ಅಥವಾ ಇನ್ನಿತರ ಶುಭ ಕಾರ್ಯಗಳ ವೇಳೆ ಫೋಟೋಗ್ರಾಫರ್ಗಳು ಬರುವುದು ತಡವಾದರೆ ಅವರ ಚಡಪಡಿಕೆಗೆ ಒಬ್ಬ ಛಾಯಾಗ್ರಾಹಕನ ಪ್ರಾಮುಖ್ಯತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ತಮ್ಮ ವೃತ್ತಿ ಬದುಕಿನಲ್ಲಿ ತಮ್ಮನ್ನು ತಾವು ರಕ್ಷಣೆ ಮಾಡುವ ಜೊತೆಗೆ ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡುವಂತೆ ಕರೆ ನೀಡಿ ನೂತನ ಸಂಘಕ್ಕೆ ಶುಭ ಹಾರೈಸಿದರು.
ನಾನು ಕೂಡ ಸಂಘ ಬಂದಿದ್ದೆ, ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಆ ಕ್ಷೇತ್ರದಲ್ಲಿ ಬಹಳ ಮುಖ್ಯವಾದಂಥ ಸ್ವಾಮಿಗಳು ಈ ಗಮನಕ್ಕೆ ತಂದು ನಾನು ಶುರು ಮಾಡೋಣ ಅಂತಿದ್ದೆ. ಒಂದು ಪೂಜೆ ಮಾಡಿ ಯಾವಾಗ ನೀವು ಬರ್ತೀರಿ ಅಂತ ನೋಡ್ರಿ, ನಾನು ಸ್ವಲ್ಪ ಬಿಸಿ ಇದ್ದೀನಿ, ಬರ್ತಿಲ್ಲ, ನಿಮ್ಮಲ್ಲಿ ಮಾತಾಡಲ್ಲ. ನಾನು 12:30 1 ಗಂಟೆ ಹೊತ್ತಿಗೆ ಮಠಕ್ಕೆ ಹೋದ್ರೆ ಪೊಲೀಸ್ ಇತ್ತು, ಜನ ಎಲ್ಲ ಇತ್ತು. ಯಾಕೋ ಸ್ವಲ್ಪ ಇತ್ತು, ನಿಮ್ಮಂತ ಪತ್ರಕರ್ತರು, ಅದು ಎಲ್ಲ ಟಿವಿಯವರು ಕೂಡ 24 ಇಂದ 9 ಇಂದ ಹಿಡಿದು VTV ಇಂದ ಹಿಡಿದು ಏನು ಪವರ್ ಟಿವಿ ಇಂದ ಹಿಡಿದು ಸುಮಾರು ಒಂದು 20 ಹತ್ತತ್ರ ಮೀಡಿಯಾದವರು ಎಲ್ಲ ನಿಂತಿದ್ರು. ನಮ್ಮ ಗಾಡಿ ಹೋದ ತಕ್ಷಣ ಅವ್ರು ಬಂದು ನನ್ನ ಮೀಡಿಯಾ ಶುರು ಮಾಡ್ಬಿಟ್ರು. ನಾನು ಇದೇನಪ್ಪ ಕತೆ, ಏನಾಯ್ತು, ನಾನು ಬಂದು ಸ್ವಾಮಿಗಳು ನೋಡೋದಕ್ಕೆ ಏನು ಆಯ್ತಲ್ಲ ಅಂತ ಹೇಳಿ ಸ್ವಲ್ಪ ಗಾಬರಿ ಇತ್ತು. ಅವ್ರ ಜೊತೆಗೆ ನಮ್ಮ ಈ ಮಾತೆ ಮಹಾದೇವಿ ನಿಮಗೆ ಕೇಳಿರ್ಬೇಕಾದ್ರೆ ಬಹಳ ಫೇಮಸ್, ಅವ್ರು ತೀರ್ಕೊಂಡ್ರು. ಅವರು ವೃತ್ತ ಉತ್ತರಾಧಿಕಾರಿ ಮಾಡಿದ್ದಾರೆ. ಅವರ ಶಿಷ್ಯ ಒಬ್ಬ ನನಗೆ ಬೇಕಾದ ಸ್ವಾಮಿಗಳು, ಅವ್ರು ನನ್ನ ಕಾರಲ್ಲಿ ಕೂತಿದ್ರು. ಅವ್ರು ತಕ್ಷಣ ಹೇಳಿದ್ರೆ, ಅವ್ರು ಆದಿಚುಂಚನಗಿರಿಯಪ್ಪ, ಅವ್ರಿಗೆ ಮಾತಾಡಿಸ್ಬೇಡಿ, ಏನು ವಿಚಾರ ಅಂತ ಹೇಳಿದ್ರೆ, ಎಲ್ಲ ಪತ್ರಕರ್ತರು ಹೇಳ್ತಾರೆ, ನೋಡಿ ಸ್ವಾಮಿಗಳು ಬಹಳಷ್ಟು ಹೋರಾಟ ಮಾಡಿದ್ರು ಜಾತಿ ಮತ್ತು ಪರಿಶಿಷ್ಟ ವರ್ಗಕ್ಕೆ ಮತ್ತು ಮೀಸಲಾತಿಗೋಸ್ಕರ ದೊಡ್ಡ ಹೋರಾಟ ಸರ್ಕಾರವನ್ನು ಎದುರಾಗಿ ಮಾಡಿದ್ರು. ಏನೋ ಒಂದು ಸಣ್ಣ ಕಾರಣ ಇವತ್ತು ಬಾಗಿಲಾಕ್ಬಿಟ್ಟಿದ್ದಾರೆ, ಅದನ್ನ ನಾವು ಕೇಳಿ ಮಾಹಿತಿ ತಗೊಂಡು ಬಂದಿದ್ದೀವಿ ಅಂತ ಹೇಳಿದ್ರು. ತೀರ್ಮಾನ ಸರಿ ಇಲ್ಲ, ಅದನ್ನು ಸರಿಪಡಿಸಿ ಅಂತ ಹೇಳಿ ಖಂಡಿತ ನಾವು ಸರಿಪಡಿಸ್ಕೊತೀವಿ. ಅದೇ ಅದನ್ನ ದೊಡ್ಡ ಇಶ್ಯೂ ಮಾಡ್ಕೊಳ್ಳುವಂತ ಪರಿಸ್ಥಿತಿನಲ್ಲಿ ಕೆಲಸ ಮಾಡೋರಿಗೆ ಮುಖ ಪಚ್ಚುವಂತ ಕೆಲಸ ನಮ್ಮಿಂದ ಆಗ್ಬಾರ್ದು. ಇಂಥ ಸಂದರ್ಭದಲ್ಲಿ ನೀವು ನನ್ನ ಕರ್ಸಿ ಮಾತಾಡ್ತೀವಿ, ಬಹಳ ಹೊತ್ತು ತಡ ಆಯ್ತು ಅಂತ ಕಾಣಿಸುತ್ತೆ. ಆದ್ರೂ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮೆಲ್ಲರಲ್ಲೂ ಕೂಡ ಒಂದು ಜಲಸಿ ಇದೆ.
ಮಲ್ಲಿಕಾರ್ಜುನ್ ಕಂಡ್ರೆ ನನಗೆ ಆಗೋದಿಲ್ಲ, ನನ್ನ ಕಂಡ್ರೆ ಸುರೇಶ್ ಅಣ್ಣಂಗೆ ಆಗಲ್ಲ. ಹಂಗಂತ ಏನ್ ತಪ್ಪು ತಿಳ್ಕೊಬಾರ್ದು, ಸುರೇಶ್ ಅಣ್ಣ ಬಹಳ ಬೇಕಾದ. ಅಂದ್ರೆ ಇವತ್ತು ನಮ್ಮ ಮನಸ್ಸಲ್ಲಿ ಏನು ಭಾವನೆಗಳಿದೆ ಅಂತ ಹೇಳಿದ್ರೆ ಜಲಸ್ಯಗಳು ತುಂಬಿ ತುಳುತ್ತೆ. ಯಾರ ಬಳಿಯಲ್ಲೂ ನಾವು ಸಹಿಸಿಕೊಳ್ಳೋ ಪರಿಸ್ಥಿತಿ ಇಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಒಂದೆಡೆ ಎಲ್ಲ ಪತ್ರಕರ್ತ ಮಿತ್ರರು ಒಂದು 15 ಜನ ಒಟ್ಟಿಗೆ ಯಾವುದೋ ಒಂದು ಜಲಪಾತ ನೋಡ್ಬೇಕು ಅಂತ ಹೋಗ್ತಾರೆ. ಜಲಪಾತ ಹೋಗ್ತಾ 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 ಒಂದು ದೊಡ್ಡ ಕಾಡು. 3 ಗಂಟೆ ಆಗುತ್ತೆ, 5 ಗಂಟೆ ಆಗುತ್ತೆ. ಅವ್ರು ತಿಳ್ಕೊಂಡಿದ್ರು ಬೇಗ ನೋಡ್ಬಿಟ್ಟು ಊಟ ಮಾಡ್ಕೊಂಡು ವಾಪಸ್ ಬರ್ಬೋದು ಅಂತ ಹೇಳಿ. ಆದ್ರೆ ಹೋಗ್ತಾ ಹೋಗ್ತಾ ಕಾಡಿನ ಮಧ್ಯೆ ನೀರಿಲ್ಲ, ಊಟ ಇಲ್ಲ, ಹಸಿದು ಬಳಲಿ ಬೆಂಡಾಗ್ಬಿಡ್ತಾರೆ. ಕೊನೆಗೆ ಒಂದು ಜಾಗದಲ್ಲಿ ಇಲ್ಲರಿ ಸಾಧ್ಯ ಇಲ್ಲ, ಮುನ್ನಡೆಯಲಿಕ್ಕೆ ಸಾಧ್ಯನೇ ಇಲ್ಲ. ಕೊನೆ ಪಕ್ಷ ಎಲ್ಲಾರ ಕಾಣುವಂತ ಗುಡಿಸಲ್ಗಾರು ಹೋಗಿ ಅವ್ರ ಮನೇಲಿ ರಿಕ್ವೆಸ್ಟ್ ಮಾಡಿ ನಮಗೊಂದು ಊಟ ಕೊಡಿ ಅಂತ ಕೇಳಲೇಬೇಕು ಅಂತ ಹೇಳಿ ಒಂದಷ್ಟು ಜನ ಮಾತಾಡ್ತಾರೆ. ಆಯ್ತು ಅಂತ ಹೇಳಿ ಆ 15 ಜನನು ಹೋಗ್ತಾ ಹೋಗ್ತಾ ಅದ್ರಲ್ಲಿ ಇಬ್ರು ನಮ್ಮ ಲೋಕೇಶ್ ಅಂತವರು ಮತ್ತು ರಾಜು ಅಂತ ತಪ್ಪಿಸ್ಕೊಂಡ್ಬಿಡ್ತಾರೆ. ಕಾರಣ ಏನು, ಬೇರೆ ಬೇರೆ ಕೆಲಸಕ್ಕೆ ಹೋಗ್ಬೇಕಾಗ್ತಲ್ಲಿ ಇವ್ರು ಮುಂದೆ ಹೊರಟೋಗಿರ್ತಾರೆ.
ಉಪಾಧ್ಯಕ್ಷರಾದಂಥ ರಮೇಶ್ ಅವರೇ, ಹಿರಿಯ ಛಾಯಾಗ್ರಾಹಕರಾದಂಥ ನಮ್ಮ ಶ್ರೀಧರ್ ಅವರೇ, ಸ್ನೇಹಿತರಾದಂಥ ಶಂಕರ್ ಅವರೇ, ನಮ್ಮ VSSN ಸೊಸೈಟಿಯ ಉಪಾಧ್ಯಕ್ಷರಾದಂಥ ಅಕ್ಷಯ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ, ಈಗಾಗಲೇ ನಮ್ಮ ಮಲ್ಲೇಶ್ ಹೇಳಿದಂಗೆ ಯಾವುದೇ ಹಳೆ ನೆನಪುಗಳು ಬೇಕಾ ಉಳ್ಕೋಬೇಕಂದ್ರೆ ಅದಕ್ಕೆ ಮೂಲ ನೀವೇ. ಯಾಕಂದ್ರೆ ನೀವು ತೆಗೆದಿರೋ ಫೋಟೋಗಳೇ ನಮಗೆ ಹತ್ತಾರು ವರ್ಷದ್ದು ನಮ್ಮ ಮದುವೆಗಳಿರ್ಬೋದು, ನಮ್ಮ ಹಿಂದಿನ ಸಮಾರಂಭಗಳಿರ್ಬೋದು, ಎಲ್ಲದಕ್ಕೂ ಜ್ಞಾಪಕಕ್ಕೆ ನೀವೇ ಮೂಲ ಪುರುಷರು. ಎಲ್ಲದೂ ಚೆನ್ನಾಗಿ ಸಂಸ್ಥೆ ಒಂದು ಸಂಘ ಮಾಡ್ಕೊಂಡಿದ್ದೀರ. ಸಂಘ ಮಾಡ್ಕೊಂಡಿರೋದು ಉದ್ದೇಶ ಒಳ್ಳೆಯದಕ್ಕೆ, ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು. ಸಂಘನ ಸದ್ಬಳಕೆ ನೀಟಾಗಿ ಆಗ್ಬೇಕು. ಸಂಘ ಯಾಕಂದ್ರೆ ಸಂಘ ಮಾಡೋದೆಷ್ಟು ಮುಖ್ಯ, ಸಂಘ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು ಅದಕ್ಕಿಂತ ಮುಖ್ಯ. ಯಾವುದೇ ಪೊಲಿಟಿಕಲ್ ಇಂಟರ್ಫಿಯರೆನ್ಸ್ ಇಲ್ಲದೇ ನಿಮ್ಮ ಸಂಘ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ಲಿ. ನಿಮ್ಮಲ್ಲಿ ವೀಕ್ ಇರ್ತಕ್ಕಂಥವ್ರಿಗೆ ಸಪೋರ್ಟ್ ಮಾಡ್ಕೊಂಡು.
ಕಾರ್ಯಕ್ರಮದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಸಾರಂಗಿ ನಾಗಣ್ಣ, ಹೋಬಳಿ ಅಧ್ಯಕ್ಷ ಚಿಕ್ಕತರಹಳ್ಳಿ ನಾಗೇಶ್, ಜೆಡಿಎಸ್ ಯೂತ್ ಘಟಕದ ಹೋಬಳಿ ಅಧ್ಯಕ್ಷರಾದ ಕೋಳಿ ವೆಂಕಟೇಶ್, ಉಪಾಧ್ಯಕ್ಷರಾದ ಮಿಲ್ ಬಾಲಚಂದ್ರು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ತುಳಸಿ ರಮೇಶ್ ಸೇರಿದಂತೆ ಉಪಾಧ್ಯಕ್ಷ ಎಸ್ಕೆ ಕುಮಾರ್, ಕಾರ್ಯದರ್ಶಿ ಮಹೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಶಂಭು ಕಿಕ್ಕೇರಿ, Chamundi news, Krishnarajpet.